ಹಾಯ್ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ ಸ್ವಲ್ಪ ಶಾಪಿಂಗಿಗೆ ಅಂತೇಳಿ ಬಂದಿದ್ದೀವಿ.
ಡ್ಯಾಡಿ ಎಲ್ಲೈತೆ?
ಸೊ ನಮ್ಮ ಯೋಹಿತ ಏನೋ ಹೇಳ್ತಾ ಇದ್ದಾನೆ, ಹೇಳು ಯೋಹಿ, ನೋಡೋಣ ಈಗ ಹೇಳು. ಓಕೆ,
ದೇಯನುಮಾನ ಜ್ಞಾನಗುಂಸಾಗ ಕಪಿಸುತಕ ನಾಕುವರಾಗ ರಾಮದೂತ ಅತ್ಯುಲ್ಕವಿ ನಮ್ಮ ಅಂದೇ ಪುತ್ತ ಮನುಷ್ಯತನವ ಮಾವೀರ ನಮ್ಮಲ ರಂಗಿ ಕಮತಿ ಮತ್ಕೆ ಸಂಗಿ ಕಂತನವರ್ ವಾರುಷ ವಿಷ ಕುಂದನ್ ಕುಂತಿಕೆ ಆತವರ್ದವರು ಅದೇ ಕಾಂತೆ ಮುಂಚಿರ. ಮಮ್ಮಿ, ಇದು ಹೆಂಗ ಹಾಕೊಳ್ಳೋದು ಹೇಳ್ಕೊಡ್.
ಅಷ್ಟೇನಾ? ಅಷ್ಟೇ, ಮೈಂಡ್ ಡೈವರ್ಟ್ ಆಗೋಯ್ತು. ಆ್ಯಕ್ಚುಲಿ ಇದೆಲ್ಲ ಅವನು ಕಲ್ತಿರೋದು ನಾವು ಮನೇಲಿ ಹೇಳ್ತಾ ಇರ್ತೀವಿ, ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ ಹನುಮಾನ್ ಚಾಲೀಸ ಮತ್ತು ಆಂಜನೇಯ ದಂಡಕ ಇದೆಲ್ಲ ಹೇಳ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇಷ್ಟು ಮಾತ್ರ ಕಲ್ತಿದ್ದಾನೆ. ಅಂದರೆ ಟಂಗ್ ಇನ್ನೂ ಸ್ವಲ್ಪ ಅಷ್ಟು ಟ್ವಿಸ್ಟ್ ಆಗಲ್ಲ, ಸ್ವಲ್ಪ ಈ ಮಟ್ಟಕ್ಕೆ ಹೇಳ್ತಾ ಇದ್ದಾನೆ, ಇಷ್ಟು ಕಲ್ತಿದ್ದಾನೆ. ಒಂದೊಂದು ಸಲ ಇದಕ್ಕಿಂತ ಮುಂದೆ ಕೂಡ ಹೇಳಿರ್ತಾನೆ. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ದೆ, ಇವಾಗ ಹೊರಗೆ ಬಂದಿದ್ದೀವಲ್ಲ, ಮೈಂಡ್ ಡೈವರ್ಟ್ ಆಯಿತು. ಸೊ ಹಾಗಾಗಿ ಚಿನ್ಮಯ್ಗೂ ಬರುತ್ತೆ ಅಲ್ವಾ ಚಿನ್ಮಯ್? ಹಾಯ್ ಮಾಡಿ ಎಲ್ಲರಿಗೂ ನಮಸ್ಕಾರ.
ಹಾಯ್, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಹಾಯ್, ನಾನು ಡ್ಯಾಡಿ ಹತ್ರ ಹೋಗ್ಬೇಕು.
ಭಾರಿ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಾ ನೀನು ಇವಾಗ ಅಲ್ವಾ?
ಯಾರು? ನಾನೇ. ನೀನಾ?
ತೆಗಿಬಾರ್ದು, ಡೋರೆಲ್ಲ ತೆಗಿಬಾರ್ದು. ಬರುತ್ತೆ ಡ್ಯಾಡಿ, ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೋಗಿದೆ, ಬರುತ್ತೆ ನೋಡು. ಓ, ಅವ್ನು ಡೋರ್ ತೆಗ್ದೆ ಅವ್ನು ಸೀಟ್ ಹಿಂದೆ ಮಾಡ್ದ, ಸರಿನಾ?
ಡ್ಯಾಡಿ ಎಲ್ಲ ಐತೆ? ಬಂದಿಲ್ವಲ್ಲ ಇನ್ನು.
ಓ
ಎಷ್ಟು ಎಷ್ಟು ಗಂಟೆ ಬರ್ತಾರೆ?
ಗೊತ್ತಾ, ಬರುತ್ತೀರ, ವೆಯ್ಟ್ ಮಾಡಬೇಕು. ತಾಳ್ಮೆ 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 ಇರಲಿ.
ಇಲ್ಲಿ ಹೋಗಿ ತಗೊಂಬೋಗಿಂದು
ಓಕೆ.
ಆಂಟಿಗೆ ಕುಡಿತಾರೆ ಗ್ರೀನ್ ಟೀ.
ಹೋಗಿಂದು.
ಬಂದೆ ಮೇಲೆ 90 ಇಲ್ಲಿ.
ಹ್ಞೂ, ಆ ಚಂದನ್ ಶೆಟ್ಟಿ ಹಾಡು ಅಂತಂದ್ರೆ ಹುಚ್ಚು ನನ್ನ ಮಕ್ಳಿಗೆ. ಆ ಕಾರಲ್ಲಿ ಕುತ್ಕೊಳ್ಳೋಂಗಿಲ್ಲ, ಬರೀ ಅದೇ ಹಾಕ್ತಾರೆ.
ಡ್ಯಾಡಿ ಡ್ಯಾಡಿ ಡ್ಯಾಡಿ, ಬಲೂನ ಡ್ಯಾಡಿ, ಎತ್ಕೊ ಎತ್ಕೊ ಎತ್ಕೊ.
ವಿಡಿಯೋ ಮಾಡ್ತಿದ್ದಾನೆ.
ಹ್ಞೂ, ಇವ್ರನ್ನಂತ ಹಾಕಲ್ಲ ಬಿಡಿ, ಹಾಕಲ್ಲ ಹಾಕಲ್ಲ, ನಿಮ್ಮನ್ನ ಹಾಕಲ್ಲ.
ಅವ್ರ ಮಕ್ಕಳು ಹುಚ್ಕೊಬಿಟ್ರು.
ಶಿಲ್ಪ ರೆಡಿ ಆಗಿಲ್ಲ ಪಾಪ.
ಡ್ಯಾಡಿ, ಬಲೂನ್ ಕಟ್ಸೋದು.
ಯಾರು ಮಾಡ್ಸೋದು?
ಏನ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋದ ನೀವು ಹಿಂಗೆ?
ಯೂಟ್ಯೂಬ್
ಒಂದು ಕೊಡಿ.
Channel name?
ಒಂದು green.
simple gruhini indu.
ಈಗ ಸ್ವಲ್ಪ ಮುಂಚೆ ಬಂದಿದ್ರೆ ಪ್ರೇರಣಾ ಅವ್ರು ಬಂದಿದ್ರು.
ಯಾರು ಪ್ರೇರಣಾ ಅಂದರೆ?
ಧ್ರುವ ಸರ್ಜಾ ಎಂಟಿ.
ಆಫೀಸಲ್ಲಿ
ಯಾರು ಪ್ರೇರಣಾ ಅಂದರೆ?
ಧ್ರುವ ಸರ್ಜಾ ಎಂಟಿ.
ಆಂಟಿಗೆ ಕುಡಿತಾರೆ.
ಹೌದಾ?
ಡ್ಯಾಡಿ, ಇಲ್ಲ ಲೈಟ್ ಇದೆ.
ಅವ್ರದ್ದು ಇಲ್ಲೇ ಅಲ್ವಾ ಇದಿರೋದು, ಫಾರ್ಮ್ ಹೌಸ್ ಇದೆಯಲ್ಲ?
ಇಲ್ಲೇ ತೋಟಕ್ಕೆ ಬಂದವ್ರು ಕಣೆ ಅವರು.
ಏನೋ ಪೂಜೆ ಸಾಮಾನು ತಗೋದು.
ಹೌದಾ?
ಬಲೂನ್ ಕೊಡ್ಸು, ಗ್ರೀನ್ ಬಲೂನ್ ಇಟ್ಕೊಸು.
ಪೌರ್ಣಮಿ ಅಲ್ವಾ?
ಹ್ಞೂ ಹ್ಞೂ.
ಎಷ್ಟಮ್ಮ?
ಏ, ಬರ್ತಾ ಇದ್ರೆ ಬರ್ತಾನೆ ಇರ್ತಾರೆ, ಬೇಗ ಬೇಗ ಬಾ.
1090.
ಬರ್ತೀನಿ.
ನಾವಂಡ
ದೇವರಿಗೆ ಮಡ್ಲಕ್ಕಿ ತುಂಬಬೇಕು ಅಂತಂದರೆ ಬಳೆ ಮತ್ತು ಅಕ್ಕಿ, ಬೆಲ್ಲ, ಕೊಬ್ಬರಿ ಬಟ್ಲು ಮತ್ತು ಸೀರೆ, ಇಲ್ಲಾಂದರೆ ಬ್ಲೌಸ್ ಪೀಸ್ ಆದರೂ ಇಟ್ಟು ಮಡ್ಲಕ್ಕಿನ ತುಂಬಬಹುದು. ಏನೇನು ಬೇಕೋ ಎಲ್ಲ ತೊಗೊಳ್ತಾ ಇದ್ದೀನಿ. ಮತ್ತು ನಮ್ಮೂರಲ್ಲಿ ಕಗ್ಲಿಪುರದಲ್ಲಿ ಸಿಕ್ಕಾಪಟ್ಟೆ ಹೂವಿನ ಬೆಲೆ ಕಾಸ್ಟ್ಲಿ. ಒಂದು ಹಾರಕ್ಕೆ 120 ರೂಪಾಯಿ ಹೇಳ್ತಾರೆ. ಅಂದರೆ ಶಾವಂತಿಗೆ ಹೂವಿನ ಹಾರ ಬರುತ್ತಲ್ಲ ಅದು. ಲಕ್ಷ್ಮೀಪುರದಲ್ಲಾದರೆ 60 ರೂಪಾಯಿಗೆ ಕೊಡ್ತಾರೆ. ಸೊ ಅದಕ್ಕೇ ನಾವು ಲಕ್ಷ್ಮೀಪುರಕ್ಕೆ ಬಂದ್ಬಿಡ್ತೀವಿ ಹಾರ ಏನಾದ್ರು ತೊಗೋಬೇಕು ಅಂತಂದರೆ. ಅರ್ಧಕ್ಕರ್ಧ ಬೆಲೆ ಜಾಸ್ತಿ ಇರುತ್ತೆ. ಏನೊಂದು 3 ಸ್ಟಾಪ್ಸ್ ಇರ್ಬೋದು ಅಲ್ಲಿಂದ ಇಲ್ಲಿಗೆ. ಬಟ್ ಆದರೂ ನೋಡಿ ಪ್ರೈಸಲ್ಲಿ ಎಷ್ಟು ವೇರಿಯೇಷನ್ಸ್ ಇರುತ್ತೆ ಅಂತೇಳಿ. ನಾವು ಸಂಜೆ ಬಂದಿದ್ದು ಏನೇನು ಬೇಕೋ ಎಲ್ಲ ಶಾಪಿಂಗ್
ನಿಮ್ಮ ಅಪ್ಪಂಗೆ ಗೊತ್ತಾಗಲ್ವಾ?
ಡ್ಯಾಡಿ, ಡ್ಯಾಡಿ,
ಮಾಡಿಕೊಂಡು ನಾಳೆ ಪೂಜೆ ಮಾಡಿಸೋದಕ್ಕೆ.
ಹೇಳಿ ರೆಡಿ. ಹ್ಞೂ, ಹೇಳಿ ರೆಡಿ.
ಸೊ ಫೈನಲಾಗಿ ಮನೆ ಕಡೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ.
ಡ್ಯಾಡಿ, ನಾನು ನಿಂಗೆ ಯಾರಾನ ಕೊಡ್ಬೇಕಾ? ಈ ಥರ ಹಾಕಿಗೆ ಬಂದೆ ಮೇಲೆ ನೈಟಿ
ಹ್ಞೂ ಬಾ, ಅದೇನು ಆಡು. ಹ್ಞೂ
ಕಾರ್ ನಾನು ನೋಡ್ತಾರೆ ಇಂದು ಇಂದು ಕಾರ್ ಟರ್ನ್ ಮಾಡ್ತಾ ಇದ್ನಲ್ಲ,
ಇಲ್ಲಿ ನೋಡಿ.
ಹ್ಞೂ
ನಾನು ಕಾರ್ ಟರ್ನ್ ಮಾಡ್ತಾ ಇದ್ನಲ್ಲ, ನೀನು ಕಾರ್ ತೋರಿಸಿದ್ದು.
ಹ್ಞೂ ಅಲ್ವಾ, ಅದಕ್ಕೆ ನಮ್ಮ ಮನೇಲಿ
ಡ್ಯಾಡಿ,
ಅದು ಕಟ್ ಮಾಡಿಲ್ಲ ಅದು. ನೋಡಿ ತಗೋ.
ಯಾವ್ದು ತೊಗೊಂಡ್ರಿ ಈಗ?
200. 200.
ಮಮ್ಮಿ, ಇಲ್ವಾ ಇಲ್ವಾ ಇಲ್ವಾ?
ಏಯ್, ಅದೆಲ್ಲ ಬೇಡ ನೋಡು, ಸುಮ್ಮನೆ ಏನೇನೋ ತೊಗೊಳಂಗಿಲ್ಲ.
ಮಮ್ಮಿ, ಇಲ್ವಾ? ಸರಿ.
ಯಾವಾಗಲೂ ಆಡಬಾರ್ದಮ್ಮ ಅದು. ಅದೆಂತ ಆಡು
ಇದು ಕೊಟ್ಟು.
ಬೇಡ, ಅದೆಲ್ಲ ಕೆಮ್ಮು ಬರುತ್ತೆ. ಇದು ತಗೋಬೇಕಾ? ಇದು ತಗೋ, ಚೆನ್ನಾಗಿದೆ. ನಿಂಗೊಂದು ಅಣ್ಣಂಗೊಂದು. ಅವ್ನು ಹ್ಞೂ ದೊಡ್ಡದು ತಗೋ.
ದೊಡ್ಡ ತಗೋತೀನಿ.
ಹಾಂ ತಗೋ, ಚಿಕ್ಕದಿಡು ಚಿಕ್ಕದಿಡು. ನಡಿ, ಯಾಕೆ ಇಸಿ ಮಾಡಬೇಕಾ? ಈಚೆ ಮಾಡಿ ನಡಿ.
ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ ಅಲ್ಲಿ, ಹಾಕಿದ್ದೀನಿ ಅದನ್ನು.
ಅವ್ನು ಇಸಿ ಮಾಡ್ಬೇಕಂತ ಕರ್ಕೊಂಡೋಗಿ ಅಲ್ಲಿ ಸೈಡಲ್ಲಿ ಮಾಡಿಸ್ಕೊಬೋ.
ಹೌದಾ ಚಿನ್ಮಯ್, ಹೊರಗಡೆ ಕರ್ಕೊಂಡು ಬೇಗ ಬೇಗ ಹೋಗೋಣ.
ಇದೆಲ್ಲ ತಿನ್ಬೋದು.
ಇಲ್ಲ.
ಶುಗರ್ ಇಲ್ಲದೆ ಇರೋದು.
Blueberry, blueberry plum, blackberry,
sugar ಇಲ್ಲ ಅಲ್ಲಿ.
apricot.
ಇದರಲ್ಲಿ ಇದೆಯಾ ನೋಡೋಣ.
ಇದನ್ನು ತಗೊಳ್ಳ.
ಮಕಾನ ಎಷ್ಟಂತೆ?
1590 per kilo.
Packet ತಗೊಂತೀಯಾ?
ಅರೆ ಅಲ್ಲ, ಮನೇಲಿದೆ, ನೆಕ್ಸ್ಟು ಬಂದು ತೊಗೊಳ್ಳೋಣ.
ಆಯ್ತಾ? ಸರಿ.
ಎಲ್ಲ ತೊಗೊಂಡಿದ್ದೀವಿ. ಮತ್ತು ಕಾಫಿ ಇದೆ, ಆಲಿವ್ ಆಯಿಲ್ ಇದೆ, ಆಲ್ಮಂಡ್ ಆಯಿಲ್ ಇದೆ, ಕೊಕೊನಟ್ ಆಯಿಲ್ ಇದೆ, ಅಷ್ಟು ವೆರೈಟಿ ಇದೆ ಆಯಿಲಲ್ಲಿ.
ಇದರಲ್ಲಿ ಏನು ಶುಗರ್ ಇಲ್ಲ ಅಲ್ಲ?
ಹ್ಞೂ.
ಒಂದು ಕೊಟ್ಟು.
ಈ ಬೆರ್ರೀಸ್ ತಿನ್ಬೋದು ನೋಡಿ ನೀವು, ಬೆರ್ರೀಸು.
ಅದರಲ್ಲಿಲ್ಲ ಶುಗರು.
ಇಲ್ಲಿ ಬ್ಲೂಬೆರಿ ಶುಗರ್ ಐತೆ ನೋಡಿ.
ಸ್ಯಾಂಪಲ್ ಇಲ್ವಾ? ನೋ ಸ್ಯಾಂಪಲ್ ಅಂತ ಹಾಕಿದ್ದೀರ ಇದು.
ಏದು? ಏದು?
ಹಾಂ, ಏನು ತಗೊಂಡ್ರು?
ನಾನಿದು ಇದು.
ಹಾಂ,
ನಂಗೆ ಇದು ಇಷ್ಟ ಆಯ್ತಲ್ಲ.
ಏನಿದು?
ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಚಿನ್ಮಯ್, ಅವನು ಚಿಕ್ಕೋನು, ಅವನು ತಗೊತಾನೆ, ನೀನು ಯಾವ ತಗೊತೀಯ?
ನಾನು ಇದು ತಗೋತೀನಿ.
ಅಣ್ಣ ತಗೊಂತಾ ಇಲ್ಲ ಬಿಡೋದನ್ನ.
ಇದು ಇಟ್ಕೋತೀನಿ ನಾನು.
ಹ್ಞೂ
ಇದು ಇಟ್ಕೊಂಡು ತಿಂತೀನಿ ಮನೇಲಿ.
ಹ್ಞೂ ಇವ್ರಿಗೆ ಊಟ ಮಾಡಿಸ್ಬೇಕು, ಅಲ್ಲಿ ತೊಗೊಂಡು ಬಿಲ್ ಮಾಡಿ.
ಇದರಲ್ಲಿ ಒಂದೊಂದೇ ಹೇಳಾಕಷ್ಟೆ.
ಓಕೆ, ಅವ್ರಿಗೆ ಸಿಗ್ತಾರೆ.
ಕ್ಯಾಂಡಿ ಬರುತ್ತೆ, ಕ್ಯಾಂಡಿ ಬರುತ್ತೆ.
ಇದನ್ನು ಮಾತ್ರ ಮುಟ್ಕೊಡ್ರಿ, ಆಯ್ತಾ?
ಇಲ್ಲೋಡಿಲಿ, ಇಲ್ಲೋಡಿಲಿ, ನೀನು ನನ್ನ ಮಾತು ಕೇಳ್ತೀಯಲ್ವೋ?
ತಗೋ, ತಗೊಳ, ಆಯ್ತಾ?
ಹಾಂ, ವೆರಿ ಗುಡ್. ನೋಡಿ, ಅದು
ಬೇಡಮ್ಮ, ತಗೋ ನೋಡಿ.
ಹುಳ ಬಂದಿದ್ಯಂತೆ, ಅವರೇ ಕೊಡಲ್ಲ ಅಂತಿದ್ದಾರೆ ಅಂಗಡಿಯವರು. ಅಪ್ಪ, ನಾವು ಹೋಗೋಣ ಅಪ್ಪ. ನೆಕ್ಸ್ಟ್ ಟೈಮ್ ಯೋಹಿತನ ಎಲ್ಲೂ ಕರೆಯೋದು ಬೇಡ.
ನೆಕ್ಸ್ಟ್ ಟೈಮ್ ಸ್ಲಿಪ್ಪರ್ ನಿಮಗೆ ವೈಟ್ ಸ್ಲೋ, ವೈಟ್ ಶೂ ಬೇಡವಾ?
ನೋಡಿ, ಇಷ್ಟ ತಗೊಂಡು ನೋಡಿ ನೋಡಿ, ಕೆಮ್ಮಿದೆ ಅಮ್ಮ, ಕೆಮ್ಮು ಜಾಸ್ತಿ ಆಗುತ್ತಂತೆ.
ಶೂ ಬೇಡವಾ?
ಅವರು ಡಾಕ್ಟ್ರ್ ಇಲ್ವಾ? ಅವ್ರು ಡಾಕ್ಟ್ರ್ ಇಲ್ವಾ? ಅವರು ಇಂಜೆಕ್ಷನ್ ಇಲ್ಲ, ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾರಂತಪ್ಪ.
ಇದು ಶೂ ಕೊಡ್ಸೋದು ಬೇಡ ಬಿಡಿ ಅಂದ್ರೆ ನಿಮಗೆ.
ಅಪ್ಪ ಬಾಮ್ಮ, ಬೇಡ ನಮ್ ಬೇಡ ಅಲ್ಲಮ್ಮ, ಬೇಡ ಅಲ್ಲಮ್ಮ, ಡಾಕ್ಟ್ರು ಸೂಜಿ ಚುಚ್ಚುತ್ತಾರೆ ಅಲ್ಲಮ್ಮ.
ಅವ್ನು ತಿನ್ನಲ್ಲ, ಫುಲ್ ತಿನ್ನಲ್ಲ ಅವನು, ಅರ್ಧ ಬಿಸಾಕ್ಬಿಡ್ತಾನೆ.
ಹ್ಞೂ, ಹುಷಾರಾಗಿ ನೋಡಿ, ನೀನು ಸ್ಯಾಡ್ ಮಾಡ್ಕೊಬಾರ್ದು, ಹ್ಯಾಪಿ ಆಗಿರ್ಬೇಕು. ಓಕೆ, ಜಾಣ ಅಲ್ವಾ?
ತೆಗಿ.
ಜಾಣ ನೀನು. ನೀನು ಇಲ್ಲ ನೋಡಿಲಿ ಯೋಹಿತ್, ಯೋಹಿತ್ ನೀನು ಗುಡ್ ಬಾಯ್, ಸರಿನಾ? ನೀನು ನೋಡಿ,
ಇಲ್ಲ ಇಲ್ಲ, ಐಸ್ ಕ್ರೀಮ್ ಇಲ್ವಾ?
ಯಾರು ನಿಂಗೆ ಒಳಗಡೆ ಗೊರ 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 ಅಂತಿದೆ ಇವಾಗ, ಇದನ್ನೆಲ್ಲ ಕೊಡ್ಸಿರೋದೇ ಹೆಚ್ಚು, ಸರಿನಾ?
ಹೌದು.
ಈಗ ಐಸ್ ಕ್ರೀಮು ತಿಂದರೆ,
ನಂಗೆ ಅದು
ಹೇಯ್ ಅವ್ನು ಸ್ವಲ್ಪ ಶೇರ್ ಮಾಡು, ಶೇರ್ ತಿನ್ಸು ಒಂಚೂರು.
ಅಸ್ವಾನಲ್ಲಿ ಡ್ರೈ ಫ್ರೂಟ್ಸ್ ಬೆಲೆ ಕಾಸ್ಟ್ಲಿ ಇರುತ್ತೆ, ಬಟ್ ಆದರೆ ಹಂಗೆ ಚೆನ್ನಾಗಿ ಕೂಡ ಇರುತ್ತೆ. ಸೊ ನಮ್ಮ ಯಜಮಾನ್ರು ಇಲ್ಲ ಜಾಸ್ತಿ ಡ್ರೈ ಫ್ರೂಟ್ಸನ್ನೆಲ್ಲ ತೊಗೊಳ್ಳೋದು. ನೆಕ್ಸ್ಟು ಹಣ್ಣುಗಳನ್ನೆಲ್ಲ ತೊಗೊಳ್ಳೋಣ ಅಂತೇಳಿ ಪೂಜೆಗೂ ಬೇಕು. ಮತ್ತು ನಮ್ಮ ಯಜಮಾನ್ರು ಕೂಡ ಇವಾಗ ಡಯಟನ್ನು ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಮಕ್ಳಿಗೂ ಕೂಡ ಲಂಚ್ ಬಾಕ್ಸಿಗೆ ಒಂದು ಬಾಕ್ಸಲ್ಲಿ ಫ್ರೂಟ್ಸ್ ಇದ್ದೇ ಇರುತ್ತೆ, ಮಿಸ್ ಆಗೋದೇ ಇಲ್ಲ. ಹಾಗಾಗಿ ಹಣ್ಣುಗಳನ್ನು ಕೂಡ ತೊಗೊಳ್ಳೋಣ ಅಂಥೇಳಿ ತೊಗೊಂಡು ಅವತ್ತು ಮನೆಗೆ ಹೊರಟ್ವಿ. ಇದು ಬಂದು ನೆಕ್ಸ್ಟ್ ದಿನದ ವ್ಲಾಗ್. ಸೊ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀವಿ. ಚಿನ್ಮಯ್ ಸ್ಕೂಲ್ಗೆ ಆಲ್ರೆಡಿ 7:30ಗೆಲ್ಲ ಸ್ಕೂಲ್ಗೆ ಹೋಗಿದ್ದಾನೆ. ರಜೆ ಹಾಕ್ಸೋದು ಬೇಡ ಅಂತೇಳಿ, ಇನ್ನೇನು ಎಕ್ಸಾಮ್ ಟೈಮ್ ಹತ್ರ ಬರ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ಈಗ ನೆಕ್ಸ್ಟು ನಾನೇನಂತಂದರೆ ಯಾವುದಾದ್ರು ದೇವ್ರ ಪೂಜೆ ಈ ಥರ ಎಲ್ಲ ಇದ್ದಾಗ ನಾನು ಟಿಫನನ್ನು ತಿನ್ನಲ್ಲ. ನಾನು ಆದಷ್ಟು ಉಪವಾಸದಿಂದನೇ ಮಾಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಆಮೇಲೆ ತಿಂಡಿ ತಿಂತೀನಿ. ಹಾಗಾಗಿ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆಗಿದೆ ನೋಡಿ, ಮನೇಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನನಗೇನಂತಂದರೆ ಇವಾಗ ಒಂದು ಹೊತ್ತಿನ ತಿಂಡಿ ಸ್ಕಿಪ್ ಮಾಡಿದ್ರು ಸರಿಯೇ, ಅದು ಅನ್ನಪೂರ್ಣೇಶ್ವರಿ ನಾವು ಆ ಥರ ತಪ್ಪಿಸ್ಬಾರ್ದು. ಬಟ್ ಆದರೆ ನನಗೆ ದೇವ್ರ ಪೂಜೆ ಮಾಡೋದು ಇವಾಗ ತುಂಬ ಇಂಪಾರ್ಟೆಂಟ್ ಆಗಿದೆ. ನಂಗೆ ಅದರಲ್ಲೇ ಹೆಚ್ಚು ಸಮಯ ಕಳೆಯೋದು ಕೂಡ ತುಂಬ ಖುಷಿ ಕೊಡುತ್ತೆ. ಇವಾಗ ಮಕ್ಕಳನ್ನೆಲ್ಲ ಇವಾಗ ಚಿನ್ಮಯನೇನೋ ಸ್ಕೂಲಿಗೆ ಕಳಿಸಿದ್ವಿ, ಯೋಹಿತನಾದರೂ ಕರ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಅವನಿಗೇನು ಒಂದಿನ ಎರಡು ದಿನ ಲೀವ್ ಆದರೆ ನೋ ಪ್ರಾಬ್ಲಮ್ ಅಂತ ನನಗೆ ಅನಿಸುತ್ತೆ. ಇನ್ನು ಪುಟ್ಟು ಚಿಕ್ಕ ಪ್ರೀ KG ಅಲ್ವಾ, ಅಂತ ಇಂಪಾರ್ಟೆಂಟ್ ಏನೂ ಇರಲ್ಲ ಅಂತೇಳಿ. ಸೊ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಳ್ಳೋದು ಆ ಥರ ಎಲ್ಲ ಏನಿಲ್ಲ. ಯಾವಾಗಾದರೂ ಇನ್ ಕೇಸ್ ಹಾಲಿಡೇ ಬೇಕಂತಂದರೆ ಯೋಹಿತನಿಗೆ ಈಸಿಯಾಗಿ ರಜಾ ಹಾಕ್ಸ್ತೀವಿ. ಬಟ್ ಚಿನ್ಮಯ್ಗೆ ಹಂಗೆ ಮಾಡೋಕ್ಕಾಗಲ್ಲ. ಅವನಿಗೆ ಲೆಸನ್ಸ್ ಎಲ್ಲ ಫಾಸ್ಟ್ ಫಾಸ್ಟಾಗಿ ಕವರ್ ಮಾಡ್ತಾ ಇರ್ತಾರೆ. CBSE syllabus ಅಲ್ವಾ, ಸೊ ಅದಕ್ಕೋಸ್ಕರ CBSEಗಿಂತ ICSE syllabus ಇನ್ನೂ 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 ಟಫ್ ಇರುತ್ತೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನನಗೂ ನಮ್ಮ ಯಜಮಾನ್ರಿಗೆ ಜಗಳ, ಯಾಕೆ ಅಂತ ನೀವೇ ನೋಡಿ.
ಐತಲ್ಲ ಅದು.
ನಿಮ್ಗೆ ಗೊತ್ತಿರೋರ ಅಲ್ಲ, ನಿಮ್ಗೆ ಗೊತ್ತಿರೋರಂತೂ ಅಲ್ಲ 100%.
ಯಾರು? ಗೊತ್ತಿರೋರಲ್ಲ.
ಹೆಣ್ಮಕ್ಳು ನೋಡಿ ಎಷ್ಟು ಹಾಳಾಗಿದ್ದಾರೆ ಅಂತಂದರೆ, ಇಲ್ಲಿ ನಾವು ಕಾರ್ ಪಾರ್ಕ್ ಮಾಡಿದ್ದೀವಿ, ಒಂದು ಕಾಲಲ್ಲಿ ಮಾತಾಡ್ತಾ ಇದ್ವಿ. ಸೊ ಆ ಹುಡ್ಗಿರ್ ಏನಂದರೆ ಬಸ್ಸಲ್ಲಿ ಬಸ್ ಮುಂದೆ ಹೋಗ್ತಾ ಇದೆ, ಅಲ್ಲಿಂದ ಪ್ಲೈನ್ ಕಿಸ್ ಕೊಡ್ತಾ ಇದ್ದಾರೆ ನಮ್ಮ ಯಜಮಾನ್ರಿಗೆ. ಕಾಮಿಡಿ ಫನ್ನಿ ಓಕೆ, ಬಟ್ ಅವಶ್ಯಕತೆ ಇತ್ತ ಈ ಲೆವೆಲ್ಲಿಗೆ ಹೆಣ್ಮಕ್ಳು ಹಾಳಾಗ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಉರಿತಾ ಇದೆ. ಒಂದು ಸ್ವಲ್ಪ ಟೈಮ್ ಬೇಕು ಕೂಲ್ ಆಗೋಕ್ಕೆ. ನಾನೇ ಆಗ್ಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಾಡ್ತೀಯಾ?
ಯಾಕಂದ್ರೆ ಯಾರು ಗೊತ್ತಿರೋರಲ್ಲ, ಗೊತ್ತಿಲ್ಲದೆ ಇರೋರಿಗೆ ಅಪರಿಚಿತರಿಗೆ ಬಸ್ಸಲ್ಲಿ ಕುತ್ಕೊಂಡು ಪ್ಲೈನ್ ಕಿಸ್ ಕೊಟ್ಟೋಗೋದು. ನಮ್ಮ ಯಜಮಾನ್ರು ಒಳ್ಳೆ ಪರ್ಸನ್ನು, ಬಟ್ ಇನ್ ಕೇಸ್ ಯಾರಾದರೂ ಪೊರ್ಕಿಗಳಿಗೆ ಆ ಥರ ಹೆಣ್ಮಕ್ಳು ಮಾಡಿದ್ರೆ ಆ ಹುಡುಗರು ಅವರಿಂದ ಹೋಗಿ ಹುಡುಗಿರಿಂದಾನೇ ಎಷ್ಟೋ ಪ್ರಾಬ್ಲಮ್ಸ್ ಆಗುತ್ತೆ.
ಆಗಿದೆ.
ಈಗ ನೀವು ನೀವು ಫನ್ನಿಯಾಗಿ ಕಾಮಿಡಿಯಾಗಿ ತಗೊಂಡ್ರಿ. ಈಗ ಪರಿಚಯ ಇದ್ದವರಾಗಿದ್ರೆ ಬಿಡು ಅಂತೇಳಿ ಸುಮ್ಮನೆ ಆಗ್ತಾ ಇದ್ದೆ. ಬಟ್ ಪರಿಚಯನೂ ಇಲ್ಲ. ಯಾರಾದರೂ ಪೊರ್ಕಿ ಹುಡುಗರ್ಗೆ ಅವ್ರ ಆ ಥರ ಏನೋ ಒಂದು ಜೋಶಲ್ಲಿ ಪ್ಲೈನ್ ಕಿಸ್ ಕೊಟ್ಟು ಹೋಗೋದು.
ಅಯ್ಯೋ ಮಕ್ಳು ಅವ್ರು ಏನೋ ಆಟ ಆಡ್ಕೊಂಡು ಏನೋ ಮಾಡ್ತಾರೆ ಬಿಡೆ.
ಮಕ್ಕಳ ಅವರು, ಹಾ ಹಾ ಸುಮ್ಮನಿರ್ರಿ ನೀವು.
ಕಾಲೇಜ್ ಹುಡುಗಿರ ಅವರು, ಮಕ್ಕಳು,
ಯಾರು ಕಾಲೇಜ್ ಹುಡುಗಿರವರು ಎಲ್ಲಿದ್ದೀರಾ ನೀವು?
ಸ್ಕೂಲ್ ಮಕ್ಕಳವರು.
ಅವರು ನನಗುರ್ಸಕ್ ನಿಮಗೆ ಪ್ಲೈನ್ ಕಿಸ್ ಕೊಟ್ರೆ ನಾವು, ಬಟ್ ಅವ್ರಿಗೇನು ಏನಾಗುತ್ತೆ ಅನ್ನೋ ಒಂದು ಅರಿವಿಲ್ಲ ಅವರಿಗೆ. ಯಾರಾದ್ರೂ ಬೇರೆಯವ್ರಿಗೆ ಹಂಗ್ ಮಾಡಿ ಆ ಹುಡುಗರು ಆ ಹುಡುಗಿರ್ನ ಫಾಲೋ ಮಾಡಿದ್ರೆ ಏನಾಗಲ್ಲ.
ಹೌದು, ಗೊತ್ತಿಲ್ಲ ಏನ್ ಮಾಡೋದು.
ಇದ್ರ ಬಗ್ಗೆ ಯಾವಳಿಗೂ ಒಂದು ಅರಿವು ಅನ್ನೋದಿಲ್ಲ ಇವಾಗ. ಏನೋ ವಯಸ್ಸು ಜೋಶು, ಅದಕ್ಕೂ ಒಂದು ರೀತಿ ನೀತಿ ಅನ್ನೋದು ಬೇಡ್ವಾ?
ಆಯ್ತು ಬಿಡಮ್ಮ ಮಹಾತಾಯಿ, ನಿಂತರ ಯಾರು ಇರಲ್ಲ.
ಅಲ್ಲ, ನೀವೇನು ಹೇಳೋ ಅವಶ್ಯಕತೆ ಇಲ್ಲ ಪಾಪ, ನಿಮ್ದೇನು ಫಾಲ್ಟ್ ಇಲ್ಲ.
ಡ್ಯಾಡಿ, ಅಣ್ಣಂಗೆ ಹ್ಯಾಟ್ ತಗೊಬಂದು.
ನಾನು ಆ ಥರ ಹುಡುಗಿರ್ಗೆ ಏನ್ ಕಾಮಿಡಿ ಅದು, ಎಂತ ಕಾಮಿಡಿ ಅದು?
ಪಾಪ ಅವ್ರು ಏನೋ ಕಾಮಿಡಿ ಮಾಡಿರ್ತಾರೆ, ನಿನ್ ಗುರ್ದೋಗ್ಬಿಟ್ಟೈತಲ್ಲ.
ರೋಡಲ್ಲಿ ಹೋಗೋರಿಗೆ ಮುತ್ತು ಕೊಟ್ಕೊಂಡು ಮುತ್ತು ಪ್ಲೈನ್ ಕಿಸ್ ಕೊಟ್ಬಿಟ್ಟು ಹೋಗೋದು ಕಾಮಿಡಿನಾ?
ಹೋಗ್ಲಿ ಬಿಡಮ್ಮ.
ಅದ್ರಿಂದ ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ಅಲ್ಲಿ ಇಲ್ಲಿ ರೇಪು ಅದು ಇದು ಆಗುತ್ತೆ ಅಂದ್ರೆ ಈ ತರ ಕೆಲಸಗಳು ಮಾಡ್ತಾರಲ್ಲ ಅವ್ರಿಗೆ ತುಂಟಾಟ ಹುಡುಗಾಟಿಕೆ ಇರಬೇಕು. ಪರಿಚಿತರ ಹತ್ರ ಇರ್ಲಿ, ಅಪರಿಚಿತರ ಹತ್ರ ರೋಡಲ್ಲಿ ಹೋಗ್ಬೇಕಾದ್ರೆ ಈ ತರ ಮಾಡೋದು ರಾಂಗ್, ತಪ್ಪು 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 ಅಷ್ಟೇ.
ಹೌದು, ತಪ್ಪು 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 ತಪ್ಪು.
ಡ್ಯಾಡಿ, ಡ್ಯಾಡಿ, ಅಣ್ಣಂಗೆ ಹ್ಯಾಟ್ ತಗೊಬಂದಿದ್ದೀನಿ.
ಏನಪ್ಪ?
ಸೊ ನೀವು ಎಷ್ಟು ಜನ ಏನು ಅಂದ್ಕೊಂಡ್ರಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ನನಗೆ ನಮ್ಮ ಯಜಮಾನ್ರಂದರೆ ತುಂಬ ಇಷ್ಟ. ಪೊಸೆಸಿವ್ ನಾನು, ಮತ್ತು ಅವ್ರು ನನಗಿಂತ ಡಬಲ್ ಪೊಸೆಸಿವ್ ಇದ್ದಾರೆ. ಬಟ್ ಅವ್ರು ತೋರಿಸ್ಕೊಳ್ಳಲ್ಲ, ನಾನು ಸಡನ್ನಾಗಿ ರಿಯಾಕ್ಟ್ ಮಾಡಿಬಿಡ್ತೀನಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಸೀರಿಯಸ್ಸಾಗೂ ತೊಗೊಳಕ್ಕೆ ಹೋಗಲ್ಲ. ಒಂದು ರಿಲೇಷನ್ಶಿಪ್ಪಲ್ಲಿ ಟ್ರಸ್ಟ್ ಅನ್ನೋದು ಇರಬೇಕು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು. ಮತ್ತು ಅದಷ್ಟೇ ಅಲ್ಲ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡಲೇಬೇಕು. ಮತ್ತು ಪೊಸೆಸಿವ್ ಇದ್ರೇ ಪ್ರೀತಿ ಜಾಸ್ತಿ ಇರುತ್ತೆ. ಹಾಗಂತ ತುಂಬ ಕಟ್ಟಾಕೋದಲ್ಲ ಒಬ್ಬರನ್ನ. ಎಸ್, ಕೆಲವೊಂದು ಸಲ ನೋಡಿ ಈ ಥರನೂ ಆಗುತ್ತೆ. ಹೋಗಲಿ ಬಿಡಿ, ಇದು ಈ ವಿಚಾರ ಇಲ್ಲಿಗೆ ಬಿಡೋಣ. ನೆಕ್ಸ್ಟು ನೀವು ಕೇಳ್ಬೋದು, ಪಾಪು ಇದ್ನಲ್ಲ ಹಿಂದೆ, ಅವನೇನಾದ್ರು ಕಾಣಿಸ್ತಿದ್ನೇನೋ, ಹಾಗಾಗಿ ಹಂಗೆ ಮಾಡಿದ್ರೇನೋ ಹುಡುಗಿರು ಅಂತ. ಪಾಪು ಕಾಣಿಸ್ತಾ ಇರಲಿಲ್ಲ. ಅವನು ನನ್ನ ಸೀಟ್ ಹಿಂದೆ, ನಮ್ಮ ಯಜಮಾನ್ರು ಸೀಟ್ ಹಿಂದೆ ಆ ಕಡೆ ಕೂತಿದ್ದ ಅವನು. ಆವಾಗಲೇ ನೋಡಿ ಶೂಟ್ ಮಾಡೋದ್ನೆಲ್ಲ ಕಾಣಿಸ್ತಾ ಇರಲಿಲ್ಲ ಅವನು. ಸೊ ಅದು ಪಾಪುಗೋಸ್ಕರ ಅಲ್ಲ, ಅವರೇನೋ ತುಂಟಾಟ ಜೋಶಲ್ಲಿ ಬೇಕು ಬೇಕಂತ ಮಾಡ್ತಾಯಿದ್ರು ಒಂದಷ್ಟು ಜನ ಹುಡುಗಿರು ಸೇರಿಕೊಂಡು, ಅದು ಗೊತ್ತಾಯಿತು. ಓಕೆ, ನಾನು ಈ ವಿಷಯನ ಇಲ್ಲಿಗೆ ಬಿಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಯೋಹಿತನ್ನ ಚಾಕ್ಲೇಟ್ ಶಾಪಿಗೆ ಕರ್ಕೊಂಡು ಹೋಗಿದ್ವಲ್ಲ, ಅಲ್ಲಿ ನೋಡಿ ನಾನು ಹೆಂಗೆ ಕನ್ವಿನ್ಸ್ ಮಾಡಿದೆ. ಅವರು ಅಲ್ಲಿ ಸೇಲ್ಸ್ ಮಾಡೋರು ಅವರೇ ಕೈಯಿಂದ ಹಿಂಗೆ ಥಮ್ಸಪ್ ಮಾಡಿದ್ದಾರೆ, ಹೆಂಗೆಂಗೋ ಕನ್ವಿನ್ಸ್ ಮಾಡಿಬಿಟ್ರು ಅಂತೇಳಿ. ಯೂಶ್ವಲಿ ಯೋಹಿತ್ ಕನ್ವಿನ್ಸ್ ಆಗ್ತಾನೆ, ಅದೊಂದು ಖುಷಿ ವಿಷಯ. ಸೊ ಇವು ಕೆಲವು ಮಕ್ಕಳು ಕನ್ವಿನ್ಸ್ ಆಗಲ್ಲ, ಬಟ್ ಹಾಗಂತ ಹೇಳಿ ಅವ್ರು ಕೇಳಿದ್ದೆಲ್ಲ ನಾವು ಕೊಡಿಸೋದಲ್ಲ, ಇಲ್ಲ ಅನ್ನೋದನ್ನು ಕೂಡ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ನಾವು ಅವರನ್ನು ಬೆಳೆಸಬೇಕು. ಸೊ ಅದು ತುಂಬಾ ಮುಖ್ಯ ಆಗುತ್ತೆ ಅಂತೇಳಿ ನನಗನ್ಸುತ್ತೆ. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಓಕೆ ಅಮ್ಮ, ಓಕೆ ಓಕೆ ಅಮ್ಮ.
ವರ್ಷಕ್ಕೊಮ್ಮೆ ಕುಲದೇವರಿಗೆ ಮಡ್ಲಕ್ಕಿಯನ್ನು ತಪ್ಪದೆ ಕೊಡಬೇಕು. ಹೆಣ್ಣು ದೇವರು ಅಂತಿರುತ್ತಲ್ಲ, ಎಲ್ಲರ ಮನೆತನಕ್ಕೂ ಇರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಕೆಲವೊಮ್ಮೆ ನಾನು ಕೂಡ ಕೇಳ್ಪಟ್ಟಿದ್ದೀನಿ, ಅನಾರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತಂತೆ. ವರ್ಷಕ್ಕೊಮ್ಮೆ ಆದರೂ ಇದನ್ನು ಪಾಲಿಸ್ಕೊಂಡು ಬರಬೇಕು. ನಾನು ಎವ್ರಿ ಇಯರ್ ಕೂಡ ನಾನು ವ್ಲಾಗನ್ನು ಮಾಡಿ ಶೇರ್ ಮಾಡಿದ್ದೀನಿ. ಸೊ ನಾವು ಇದನ್ನು ತಪ್ಪದೆ ಫಾಲೋ ಮಾಡ್ತೀವಿ. ಆ್ಯಕ್ಚುಲಿ ಆ ಕಡೆ ನೋಡಿದ್ರಲ್ಲ, ನಾವು ಸ್ಟಾರ್ಟಿಂಗ್ ಬಂದಾಗ ಅಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಿದೆ. ಇಲ್ಲಿ ದೇವರ ಒಂದು ಶಕ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸದ್ಯಕ್ಕೆ ಇಲ್ಲಿ. ನಂತರ ದೇವರನ್ನ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿಸಿ ಅಲ್ಲಿ ದೇವಸ್ಥಾನ ಎಲ್ಲ ಓಪನ್ ಆಗುತ್ತೆ. ಅಲ್ಲಿವರೆಗೂ ಇಲ್ಲೇ ಪೂಜೆನ ವರ್ಷಕ್ಕೊಮ್ಮೆ ನಾವು ತಪ್ಪದೆ ಬಂದು ಮಾಡ್ಕೊಂಡು ಹೋಗ್ತೀವಿ. ಅದಷ್ಟೇ ಅಲ್ಲ ವಿಶೇಷ, ಈ ದೇವರಿಗೆ ನಮ್ಮ ಯಜಮಾನ್ರವರ ತಾತನ ಕಾಲದಿಂದನೂ ಅವರೇ ಪೂಜೆ ಮಾಡಿಕೊಂಡು ಬಂದಿರೋದು, ಅವರೇ ಅರ್ಚಕರಾಗಿ ಕೆಲಸ ಮಾಡಿಕೊಂಡು ಅಂದರೆ ಪೂಜೆಯನ್ನು ಮಾಡಿಕೊಂಡು ಬಂದಿರೋದು. ಇವಾಗ ನಮ್ಮ ಯಜಮಾನ್ರವರ ಚಿಕ್ಕಪ್ಪನ ಮಗ, ಅಂದರೆ ನಮ್ಮ ಯಜಮಾನ್ರು ತಮ್ಮ ಆಗಬೇಕು, ಅವರು ಸದ್ಯಕ್ಕೆ ಇವಾಗ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿರುವಂಥ ಕುಲದೇವರು ಬಂದು ಮಾರಮ್ಮ, ಕಾಲಭೈರವೇಶ್ವರ, ಈ ಕಡೆ ನಾಗಮ್ಮ ತಾಯಿ ಅಂತ ಹೇಳ್ತಾರೆ. ಇಲ್ಲಿ ಪೂಜೆ ಮಾಡಿಕೊಂಡ ನಂತರ ನೆಕ್ಸ್ಟ್ ನಾವು ಪ್ರತಿ ವರ್ಷವೂ ಅಷ್ಟೇ ವಜ್ರಮುನೇಶ್ವರ, ಇಲ್ಲ ತಲಗಟ್ಪುರದಿಂದ ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಮೇಯ್ನ್ ರೋಡಿಗೆ. ತುಂಬ ಪುರಾತನ ಕಾಲದ ದೇವಸ್ಥಾನ. ಈ ದೇವಸ್ಥಾನದ ಹಿಂದೆ ಒಂದು ಇತಿಹಾಸನೇ ಇದೆ. ಏನಂತಂದರೆ, ವಜ್ರಮುನಿ ಅನ್ನೋ ಒಬ್ಬ ಯುವಕ ದನ ಕರುಗಳನ್ನು ಮೇಯಿಸ್ತಾ ಇದ್ರಂತೆ. ನೀರಿಲ್ಲದೆ ದನ ಕರುಗಳು ಬರಗಾಲಕ್ಕೆ ಸಾಯ್ತಾ ಇತ್ತಂತೆ. ಅದನ್ನು ನೋಡೋಕ್ಕಾಗದೆ ಆ ವಜ್ರಮುನಿ ಅನ್ನೋ ಯುವಕ ಏನು ಮಾಡ್ತಾರೆ ಅಂತಂದರೆ, ಮುನೇಶ್ವರ ಅಂದರೆ ದೇವರನ್ನ ನೆನೆಸ್ಕೊಂಡು ಬಹಳನೇ ಮನನೊಂದು ಅವರ ಕುತ್ತಿಗೆಯನ್ನು ಅವರೇ ಕುಯ್ಕೊಂಬಿಡ್ತಾರಂತೆ. ಅವರ ರಕ್ತ ಇಲ್ಲಿ ನೀರಾಗಿ ಹರಿತಿತ್ತಂತೆ. ಅಷ್ಟು ಒಂದು ಶಕ್ತಿಶಾಲಿಯಾದಂಥ ಒಂದು ಸನ್ನಿಧಿ ಇರುವಂಥ ಸ್ಥಳ ಇದು. ತುಂಬಾ ಶಕ್ತಿ ಇದೆ ಇಲ್ಲಿ. ಇವಾಗೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮೊದಲು ನೀರು ಎಲ್ಲಿ ಹುಟ್ಟುತ್ತೆ, ಎಲ್ಲಿ ಕೊನೆ ಆಗುತ್ತೆ ಅನ್ನೋದೇ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ನೀರು ಹರಿತಾ ಇತ್ತಂತೆ ಇಲ್ಲಿ. ಇವಾಗೆಲ್ಲ ಕಲ್ಯಾಣಿ ಥರ ಎಲ್ಲ ಮಾಡಿ ಸ್ವಲ್ಪ ಮಾಡ್ಯುಲೇಷನ್ಸ್ ಮಾಡಿದ್ದಾರೆ.
ಯೋಹಿತ್ ಬಾ.
ಇದೆಲ್ಲ ರೆಡಿ ಮಾಡ್ಕೊ.
ಸ್ವಾಮಿ ತಂದೆ ವಜ್ರಮುನೇಶ್ವರ.
ದೇವತಾಯ ನಮೋ ನಮಃ. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶ್ರೀ ದೇವತಾಯ ಮಹಾ.
ಹತ್ತಬಾರ್ದಂಗೆ ಇರು, ನಿಮ್ಮಮ್ಮ ಹತ್ತಿಸ್ತಾರೆ ಇರು.
ನಾನು ನೋಡಿ ಎಷ್ಟು ಚೆನ್ನಾಗೈತೆ ಇದು. ಹೊರಗಡೆ ಯಾರೋ ಆರ್ಡರ್ ಬಿಡೋತಾರ.
ಹಂಗೆಲ್ಲ ಮಾತಾಡಬಾರ್ದು. ನಮಸ್ಕಾರ ಮಾಡ್ಕೊಂಡ ಬಸವಣ್ಣಂಗೆ.
ನೀನ್ ನೋಡ್ಬೇಕು ನಾನು.
ಗಮ್ಮಂತತೆ ಅಂದ್ಬಿಟ್ಟು ಹೋದರ್ಷ ತಗೊಂಡು ಹಾವು ಬಂದ್ಬಿಟ್ಟಿತ್ತು.
ಸೊ ಫೈನಲಾಗಿ ನಾವು ಕುಲದೇವರಿಗೆ ಮತ್ತು ವಜ್ರಮುನೇಶ್ವರ ಸ್ವಾಮಿಗೆ ಪೂಜೆನೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು ಸಂಜೆ ಟೈಮಲ್ಲಿ ನಮಗೆ ಪ್ರತಿ ಹುಣ್ಣಿಮೆಯ ಸಮಯದಲ್ಲಿ ನಮ್ಮ ಗುರುಗಳು ಅಂತ ಏನು ಹೇಳ್ತೀನಿ ನಾನು, ರಜನಿ ಅರವಿಂದ್ ಅವರು ನೋಡಿ, ಕೇವಲ ಈ ರೇಖಿ ಎಲ್ಲ ಹೇಳ್ಕೊಡೋರು ಜಸ್ಟ್ ಕ್ಲಾಸ್ ಮಾಡ್ತಾರೆ ಬಿಡ್ತಾರೆ. ಬಟ್ ಇವರು ಹಾಗಲ್ಲ, ಅವತ್ತಿನ ದಿನ ತುಂಬ ಪಾಸಿಟಿವ್ ಎನರ್ಜಿನ ಕೊಡ್ತಾರೆ ಅವರ ಸ್ಟೂಡೆಂಟ್ಸ್ಗೆ. ಪ್ರತಿ ಹುಣ್ಣಿಮೆ ಆಲ್ಮೋಸ್ಟ್ ಆಲ್ ಎಲ್ಲ ಅವರು ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಆನ್ಲೈನಲ್ಲಿ ಅವರು ಒಂದು ಧ್ಯಾನವನ್ನು ಕಂಡಕ್ಟ್ ಮಾಡ್ತಾರೆ. ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಯಾಕಂದರೆ ಆ ಎನರ್ಜಿ ಅವರು ನಮಗೆ ಆನ್ಲೈನಲ್ಲೇ ಮಾಡೋದು, ಕೈಗೆ ಪಾಸ್ ಆಗುವಂಥದ್ದು ಅದೆಲ್ಲ ಫೀಲ್ ಆಗುತ್ತೆ. ಹೇಳೋದಲ್ಲ, ಅವರವರೇ ಒಬ್ಬೊಬ್ಬರು ಅವರವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಆನ್ಲೈನ್ ಕ್ಲಾಸ್ನಲ್ಲೇ ಶೇರ್ ಮಾಡ್ತಾರೆ. ಸೊ ನಾನು ತುಂಬ ಲಕ್ಕಿ, ನನಗೆ ಇಷ್ಟು ಒಳ್ಳೆಯ ಗುರುಗಳು ಸಿಕ್ಕಿರೋದು. ಸೊ ನನಗೂ ಕೂಡ ಇವತ್ತು ಹುಣ್ಣಿಮೆ ಪ್ರಯುಕ್ತ ನನಗೆ ಮೆಡಿಟೇಷನ್ ಕ್ಲಾಸ್ ಇದ್ದಿದ್ದು ತುಂಬಾ ಖುಷಿಯಾಯಿತು. ಸೊ ತುಂಬಾ ಪಾಸಿಟಿವಿಟಿ ಕೂಡ ಬಂತು. ಸೊ ಸಾಕಷ್ಟು ಇದೆ, ನಾನು ಸಾಸಿವೆ ಕಾಳಷ್ಟು ಅಷ್ಟೇ ಅವ್ರ ಹತ್ರ ಕಲಿಯೋದು ತುಂಬ ಇದೆ. ಸಾಸಿವೆ ಕಾಳಷ್ಟು ಅಷ್ಟು ಮಾತ್ರ ಕಲ್ತಿದ್ದೀನಿ ಅಂತ ಹೇಳ್ಬೋದು. ತುಂಬಾ ನನಗೆ ಹೆಲ್ಪ್ ಆಗ್ತಾಯಿದೆ. ಸೊ ಇವತ್ತು ಕ್ಲಾಸ್ ಇತ್ತು, ಧ್ಯಾನದ ಕ್ಲಾಸು ಮುಗೀತು. ಅಷ್ಟು ಒಳ್ಳೆಯ ಒಂದು ಧ್ಯಾನದ ಒಂದು ಕ್ಲಾಸನ್ನು ಕೊಟ್ಟಿದ್ದಕ್ಕೆ ಮತ್ತು ಅಷ್ಟು ಪಾಸಿಟಿವ್ ಎನರ್ಜಿನ ಕೊಟ್ಟಿದ್ದಕ್ಕೆ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನೀವು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನಿಮಗೂ ಕೂಡ ಧನ್ಯವಾದಗಳು. ವಿಡಿಯೋನ ಲೈಕ್ ಮಾಡಿ. Thank you all.